ನಮಸ್ಕಾರ, ನಮ್ಮ bright side kannada YouTube ಚಾನೆಲ್ಗೆ ಸ್ವಾಗತ. ಭಾರತದಲ್ಲಿ ಎಲ್ಲಾ ಜನರು ಶಿಕ್ಷಣ ಪಡೆಯಬೇಕಾದ ಕಾರಣಗಳು ಹೀಗಿವೆ. ಒಂದು. ಬಡತನದ ಚಕ್ರ ಮುರಿಯುವುದು. ಶಿಕ್ಷಣವು ವ್ಯಕ್ತಿಗೆ ಉತ್ತಮ ಉದ್ಯೋಗಗಳಿಗೆ ಬೇಕಾದ ಕೌಶಲ್ಯ ಮತ್ತು ಜ್ಞಾನವನ್ನು ನೀಡುತ್ತದೆ. ಇದು ಬಡತನದಿಂದ ಹೊರಬರುವ ಪ್ರಮುಖ ಮಾರ್ಗವಾಗಿದೆ. ಎರಡು. ಸಮಾಜದಲ್ಲಿ ಸಮಾನತೆ ತರಲು ಶಿಕ್ಷಣವು ಶ್ರೇಣಿಯ ಅಥವಾ ಆರ್ಥಿಕ ಅಂತರವನ್ನು ಕಡಿಮೆ ಮಾಡುತ್ತದೆ ಮತ್ತು ಬಡ ಹಾಗೂ ಶ್ರೇಯಸ್ಥರ ನಡುವಿನ ಅಂತರವನ್ನು ಸಮತೋಲನಗೊಳಿಸುತ್ತದೆ. ಮೂರು. ಆತ್ಮವಿಶ್ವಾಸ ಮತ್ತು ಸ್ವಾವಲಂಬನೆ. ಶಿಕ್ಷಣದ ಮೂಲಕ ವ್ಯಕ್ತಿಗಳು ತಮ್ಮ ಜೀವನವನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸಲು ಆತ್ಮವಿಶ್ವಾಸ ಮತ್ತು ಸ್ವಾವಲಂಬನೆ ಪಡೆಯುತ್ತಾರೆ. ನಾಲ್ಕು. ಆರ್ಥಿಕ ಅಭಿವೃದ್ಧಿ. ಪ್ರಜ್ಞಾವಂತ ಮತ್ತು ಶಿಕ್ಷಣ ಪಡೆದ ಜನಸಂಖ್ಯೆ ರಾಷ್ಟ್ರದ ಆರ್ಥಿಕ ಬೆಳವಣಿಗೆಯನ್ನು ವೇಗವಾಗಿ ಮುನ್ನಡೆಸುತ್ತದೆ. ಐದು. ಸಮಾಜದ ಹಿತಕ್ಕಾಗಿ ಶಿಕ್ಷಣವು ಉತ್ತಮ ಮಾನವೀಯ ಮೌಲ್ಯಗಳನ್ನು ಬೆಳೆಸುತ್ತದೆ. ಇದು ಒಳ್ಳೆಯ ಸಮಾಜದ ನಿರ್ಮಾಣಕ್ಕೆ ಮುಖ್ಯವಾಗಿದೆ. ಬಡವರು ಶಿಕ್ಷಣದ ಸೌಲಭ್ಯಗಳನ್ನು ಪಡೆಯುವಂತೆ ನಾವು ಎಲ್ಲರೂ ಶ್ರಮಿಸಬೇಕು. ಅದು ದೇಶದ ಉಜ್ವಲ ಭವಿಷ್ಯಕ್ಕೆ ನೆರವಾಗುತ್ತದೆ.